Hollywood, Bollywood, Tollywood, Kollywood, Mollywood, Sandalwood ಎಲ್ಲ ಸಿನಿ ಜಗತ್ತಿನ ಸಿನಿ ಸುದ್ದಿಗಳನ್ನು ನೋಡುವ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೀತಿ ಮಹೇಂದ್ರನಾಥ್. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿದ ಕಾಂತಾರ ಸಿನಿಮಾ ಭಾರತದಾದ್ಯಂತ ದಾಖಲೆಯನ್ನ ಬರೆದದ್ದು ಎಲ್ಲರಿಗೂ ಗೊತ್ತೇ ಇದೆ. ಇನ್ನು ಈ ಸಿನಿಮಾದ ಪ್ರೀಕ್ವೆಲ್ ಸಹ ಸಿದ್ಧವಾಗುತ್ತಿದ್ದು, ಸಿನಿಮಾಗಾಗಿ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಭರ್ಜರಿಯಾಗಿ ಸಿದ್ಧತೆ ನಡೆಸಿದ್ದಾರೆ. ಭಾರಿ ನಿರೀಕ್ಷೆ ಮೂಡಿಸಿರುವ ಕಾಂತಾರ ಪ್ರೀಕ್ವೆಲ್ ಸಿನಿಮಾಗಾಗಿ ಸಿನಿ ಪ್ರೇಕ್ಷಕರು ಅಷ್ಟೇ ಕಾತರದಿಂದ ಕಾಯ್ತಾ ಇರೋದಂತೂ ಸುಳ್ಳಲ್ಲ. ಇನ್ನು ಸಿನಿಮಾಗಾಗಿ ನಟ ರಿಷಬ್ ಹೊಸ ಕಲೆಗಳನ್ನ ಕಲಿತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಕಾಂತಾರ ಸಿನಿಮಾ ಯಶಸ್ಸಿನ ನಂತರ ಕಾಂತಾರ 1ರ ಬಗ್ಗೆ ಸಾಕಷ್ಟು ತಲೆಕೆಡಿಸಿಕೊಂಡಿದ್ದಾರೆ ನಟ ನಿರ್ದೇಶಕ ರಿಷಬ್ ಶೆಟ್ಟಿ. ಕಾಂತಾರ ಯಶಸ್ಸನ್ನ ಮೀರಿಸುವಂತಹ ಮತ್ತೊಂದು ಕಾಂತಾರ ಕೊಡಲು ರಿಷಬ್ ಸಾಕಷ್ಟು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಸಿನಿಮಾಗಾಗಿ ಅವರು ಕೇರಳದ ಹೆಸರಾಂತ ಸಮರ ಕಲೆ ಕಳರಿಪೈಟು ಕಲಿತಾ ಇದ್ದಾರೆ. ಜೊತೆಗೆ ಕುದುರೆ ಸವಾರಿ ಕೂಡ ಶುರು ಮಾಡಿದ್ದು, ಚಿತ್ರಕ್ಕಾಗಿ ಹಾಕಲಾದ ಸೆಟ್ನಲ್ಲೇ ಈ ಕಸರತ್ತು ನಡೀತಿದೆ ಎನ್ನಲಾಗ್ತಾ ಇದೆ. ಅದೇನೇ ಇದ್ರೂ ಕಾಂತಾರ ಪ್ರೀಕ್ವೆಲ್ ಆದಷ್ಟು ಬೇಗನೆ ಶೂಟ್ ಆಗಿ ಸಿನಿಮಾ ಬಿಡುಗಡೆ ಆಗಲಿ ಅನ್ನೋದು ಪ್ರೇಕ್ಷಕರ ಆಸೆಯಾಗಿದೆ. ಇತ್ತೀಚೆಗಷ್ಟೇ 14ನೇ ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರೋತ್ಸವ ಪ್ರಶಸ್ತಿ ಸಮಾರಂಭ ನಡೆದಿದ್ದು, ಕನ್ನಡದ ಕೆಂಡ ಸಿನಿಮಾ ಬಿಡುಗಡೆಗೂ ಮುನ್ನ ಪ್ರಶಸ್ತಿಯ ಗರಿಯೊಂದನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಈ ಸಿನಿಮಾದ ಜೊತೆ ಕನ್ನಡದ ಮತ್ತೊಂದು ಸಿನಿಮಾ ಕೂಡ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿದೆ. 14ನೇ ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರೋತ್ಸವದಲ್ಲಿ ರಕ್ಷಿತ್ thirthahalli ನಿರ್ದೇಶನದ ತಿಮ್ಮನ ಮೊಟ್ಟೆಗಳು ಚಿತ್ರಕ್ಕೆ ಹಾನರಬಲ್ ಮೆನ್ಷನ್ ಜ್ಯೂರಿ ಅವಾರ್ಡ್ ದೊರೆತಿದೆ. ಏಪ್ರಿಲ್ 30ರಂದು ದೆಹಲಿಯಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಚಿತ್ರತಂಡ ಪ್ರಶಸ್ತಿಯನ್ನ ಸ್ವೀಕರಿಸಿದೆ. ನಿರ್ದೇಶಕರೇ ಬರೆದ ಕಾಡಿನ ನೆಂಟರು ಪುಸ್ತಕ ಆಧರಿಸಿದ ಕತೆ ತಿಮ್ಮನ ಮೊಟ್ಟೆಗಳು ಚಿತ್ರಕ್ಕಿದೆ. ಶ್ರೀಕೃಷ್ಣ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಆದರ್ಶ ಅಯ್ಯಂಗಾರ್ ಅವರ ನಿರ್ಮಾಣ ಈ ಚಿತ್ರಕ್ಕಿದೆ. ಇನ್ನು ಸುಚಂದ್ರ ಪ್ರಸಾದ್, ಆಶಿಕಾ ಸೋಮಶೇಖರ್, ಮಾಸ್ಟರ್ ಹರ್ಷ, ರಾಮಣ್ಣ ರಘು ರಾಮನಕೊಪ್ಪ ಸೇರಿದಂತೆ ಹಲವಾರು ನಟರು ತಾರಾಂಗಣದಲ್ಲಿದ್ದಾರೆ. ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವ ಕಾಳಿಂಗ ಸರ್ಪದ ಬಗ್ಗೆ ವಿಶೇಷ ಮಾಹಿತಿ ಕೂಡ ಈ ಸಿನಿಮಾದಲ್ಲಿ ಇರುವುದು ಸಿನಿಮಾದ ಮತ್ತೊಂದು ವಿಶೇಷತೆಯಾಗಿದೆ. ಕಳೆದ ವರ್ಷ ಕಾಡಾನೆ ಕಾರ್ಯಾಚರಣೆ ವೇಳೆ ಅರ್ಜುನ ಆನೆ ವೀರಮರಣವನ್ನಪ್ಪಿದ್ದು ಗೊತ್ತೇ ಇದೆ. ಇದೀಗ ಅರ್ಜುನ ಆನೆಯ ಸಮಾಧಿ ಪರವಾಗಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿನಂತಿ ಮಾಡಿದ್ದಾರೆ. ದಸರಾ ಸಡಗರದ ವೇಳೆ ಅನೇಕ ಬಾರಿ ಅಂಬಾರಿ ಹೊತ್ತು ತನ್ನ ಗಜಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನನ ಸಮಾಧಿ ಕುರಿತಂತೆ ನಟ ದರ್ಶನ್ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ರು. ಸಮಾಧಿಗೆ ಸಲ್ಲಬೇಕಾದ ಗೌರವ ನೀಡಿ ಎಂದು ಬರೆದುಕೊಂಡಿದ್ರು. ಈಗ ನಟನ ನಡೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ದರ್ಶನ್ ಅವರ ಪ್ರಾಣಿ ಪ್ರೀತಿಗೆ ಅಭಿಮಾನಿಗಳು ಮತ್ತು ಪ್ರಾಣಿ ಪ್ರಿಯರು ಜೈ ಹೋ ಎಂದಿದ್ದಾರೆ. ದರ್ಶನ್ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಕಳೆದ ವರ್ಷ ನಡೆದ ಕಾಡಾನೆ ಕಾರ್ಯಾಚರಣೆಯಲ್ಲಿ ಅರ್ಜುನ ಆನೆ ಸಾವನ್ನಪ್ಪಿರುವುದು ತಿಳಿದೇ ಇದೆ. ಆತನ ಸಮಾಧಿಗೆ ಯಾರೂ ದಿಕ್ಕು ದೆಸೆ ಇಲ್ಲದಂತೆ ಭಾಸವಾಗುತ್ತಿದೆ. ಆತನಿಗೆ ಸಲ್ಲಬೇಕಾದ ಗೌರವ ಆದಷ್ಟು ಬೇಗ ದೊರೆಯಲಿ. ಇನ್ನೇನು ಮಳೆಗಾಲ ಶುರುವಾಗುವ ಮುನ್ನ ಇದಕ್ಕೊಂದು ಒಳ್ಳೆ ವ್ಯವಸ್ಥೆಯಾಗಲಿ ಎಂಬ ಕೋರಿಕೆ ನಮ್ಮದು ಎಂದು ನಟ ದರ್ಶನ್ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಅರ್ಜುನ್ಗೆ ಸಿಗಬೇಕಾದ ಗೌರವವನ್ನ ಕೂಡಲೇ ಸಲ್ಲಿಸಬೇಕು ಎಂದು ದರ್ಶನ್ ಮನವಿ ಮಾಡಿಕೊಂಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಅವರು ಪ್ರಾಣಿಗಳ ಮೇಲಿನ ಪ್ರೀತಿಯನ್ನ ತೋರಿಸಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಕಾಟೇರ ಸಿನಿಮಾವನ್ನ ಹುತಾತ್ಮ ಆನೆ ಅರ್ಜುನ್ಗೆ ಅರ್ಪಿಸಿದ್ರು. ಸಿನಿಮಾ ಶುರುವಾಗುವ ಮುನ್ನ ನಾಡದೇವಿ ಚಾಮುಂಡಿಯ ಅಂಬಾರಿಯನ್ನು ಹೊತ್ತು ದಸರೆಯ ವೈಭವವನ್ನ ಜಗತ್ತಿನಾದ್ಯಂತ ಕಣ್ತುಂಬಿಸಿ ಕಣ್ಮರೆಯಾದ ದೈತ್ಯ ಮತ್ತು ದೈವ ಜೀವ ಅರ್ಜುನ, ಇದಕ್ಕೆ ನಮ್ಮ ಕಾಟೇರ ಚಿತ್ರ ಅರ್ಪಣೆ ಎಂದು ಬರೆಯಲಾಗಿತ್ತು. ಈ ಮೂಲಕ ಅರ್ಜುನ್ಗೆ ಕಾಟೇರ ಸಿನಿಮಾ ಗೌರವ ನೀಡಿತ್ತು. ಇದೀಗ ಮತ್ತೆ ದರ್ಶನ್ ಅರ್ಜುನ್ ಪರ ಧ್ವನಿ ಎತ್ತಿದ್ದಾರೆ. ಸಿನಿಮಾ ರಂಗದ ಅನೇಕ ಕಲಾವಿದರು ಅವಶ್ಯಕತೆ ಇರುವವರಿಗೆ ಸದಾ ಸಾಕಷ್ಟು ಸಹಾಯವನ್ನ ಮಾಡುವುದು ಹೊಸದೇನಲ್ಲ. ಇದೀಗ ದಕ್ಷಿಣ ಭಾರತದ ಕಲಾವಿದರೊಬ್ಬರು ರೈತರಿಗೆ ಸಹಾಯ ಹಸ್ತ ಚಾಚಿದ್ದಾರೆ. ಈಗಾಗಲೇ ಸಾಕಷ್ಟು ಬಾರಿ ಅಶಕ್ತರ ನೆರವಿಗೆ ನಿಂತಿರುವ ನಟ, ನಿರ್ಮಾಪಕ, ನಿರ್ದೇಶಕ ರಾಘವನ್ ಲಾರೆನ್ಸ್ ಈಗ ರೈತರ ಸಹಾಯಕ್ಕೆ ತಮ್ಮ ಹಸ್ತ ಚಾಚಿದ್ದಾರೆ. ಮೇ 1ರಂದು ಕಾರ್ಮಿಕ ದಿನಾಚರಣೆಯ ದಿನದಂದು ರೈತರಿಗೆ ಟ್ರ್ಯಾಕ್ಟರ್ ಅನ್ನ ಉಚಿತ ಕೊಡುವುದಾಗಿ ಅವರು ಘೋಷಣೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತಂತೆ ಪೋಸ್ಟ್ ಮಾಡಿರುವ ನಟ ರಾಘವ್ ಲಾರೆನ್ಸ್, ರೈತರಿಗೆ ಉಚಿತವಾಗಿ 10 ಟ್ರ್ಯಾಕ್ಟರ್ಗಳನ್ನ ಕೊಡಲು ಮುಂದಾಗಿರುವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ರೈತರ ಕಣ್ಣಲ್ಲಿ ನಾನು ಆನಂದವನ್ನ ಕಾಣಲು ಬಯಸಿದ್ದೇನೆ ಎಂದು ಅವರು ಹೇಳಿಕೊಂಡಿದ್ದಾರೆ. ಇನ್ನು ರೈತರಿಗೆ ಟ್ರ್ಯಾಕ್ಟರ್ ಘೋಷಣೆ ಮಾಡಿರುವ ರಾಘವ್ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ನಿಮ್ಮೊಂದಿಗೆ ಸದಾ ನಾವಿರುತ್ತೇವೆ, ಈ ಸೇವೆ ನಿರಂತರವಾಗಿರಲಿ ಎಂದು ಅವರ ಅಭಿಮಾನಿಗಳು ಹಾರೈಸಿದ್ದಾರೆ. ಅಲ್ಲದೆ ರೈತರ ನೆರವಿಗೆ ಹೀಗೆ ಎಲ್ಲರೂ ಮುಂದೆ ಬರಲಿ ಎಂದು ಮನವಿಯನ್ನ ಸಹ ಮಾಡಿಕೊಂಡಿದ್ದಾರೆ. ಕಳೆದ ವರ್ಷದ ಕೊನೆಯಲ್ಲಿ ತೆರೆಕಂಡ ಕನ್ನಡ ಸಿನಿಮಾ ಭಾರಿ ಜನಮನ್ನಣೆ ಗಳಿಸಿತ್ತು. ಸಖತ್ ಹಿಟ್ ಆಗಿತ್ತು ಕೂಡ. ಚಿತ್ರಮಂದಿರದಲ್ಲಿ ಅಷ್ಟೇ ಅಲ್ಲದೆ ಈ ಸಿನಿಮಾ OTT ವೇದಿಕೆಯಲ್ಲೂ ಭರ್ಜರಿ ವ್ಯೂಸ್ ನ ಪಡೆದುಕೊಂಡಿದೆ. ಹೌದು, ಕನ್ನಡದ ಕಾಟೇರ ಸಿನಿಮಾ ತನ್ನ ಯಶಸ್ಸಿಗಾಗಿ ಸಿನಿಮಾ ತಂಡದ ಕೆಲವರಿಗೆ ಭರ್ಜರಿ ಉಡುಗೊರೆಗಳನ್ನ ನೀಡಿದೆ. ಕಾಟೇರ ಸಿನಿಮಾ ಕನ್ನಡದ ನೆಲದ ಸಿನಿಮಾವಾಗಿದ್ದು 1970ರ ಕಾಲಘಟ್ಟದ ಕಥೆಯನ್ನ ಚಂದವಾಗಿ ತೆರೆ ಮೇಲೆ ತಂದಿದ್ರು ನಿರ್ದೇಶಕ ತರುಣ್ ಸುಧೀರ್. ಮಾಲಾಶ್ರೀ ಪುತ್ರಿ ಆರಾಧನಾ ರಾಮ್ಗೂ ಕಾಟೇರ ದೊಡ್ಡ ಹಿಟ್ ನೀಡಿತ್ತು. ಕತೆ ಬರೆದ ಜಡೇಶ್ ಕುಮಾರ್ ಹಂಪಿ, ಡೈಲಾಗ್ ಬರೆದ ಮಾಸ್ತಿಗೂ ಕಾಟೇರ ಸಿನಿಮಾ ಮರೆಯಲಾಗದ ಯಶಸ್ಸನ್ನ ನೀಡಿದೆ. ಚಿತ್ರ ಶತದಿನೋತ್ಸವ ಕಂಡ ಬೆನ್ನಲ್ಲೇ ಬರಹಗಾರರಿಗೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಕಾರುಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಈ ಹಿಂದೆ ಕಾಟೇರ ಸಿನಿಮಾ 100 ದಿನಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ನಿರ್ದೇಶಕ ತರುಣ್ ಸುಧೀರ್ ಮತ್ತು ತಂಡ ಕೇಕ್ ಕತ್ತರಿಸಿ ಸಂಭ್ರಮಿಸಿತ್ತು. 100 ದಿನ ಖುಷಿಯನ್ನ ಅಭಿಮಾನಿಗಳಿಗಾಗಿ ಚಿತ್ರತಂಡ ಹಂಚಿಕೊಂಡಿತ್ತು. 100 ದಿನಗಳನ್ನು ಪೂರೈಸಿದ ಬೆನ್ನಲ್ಲೇ ಕಾಟೇರ ಸಿನಿಮಾ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವನ್ನು ಸಹ ಕಂಡು ಭಾರಿ ಮೆಚ್ಚುಗೆ ಪಡೆದುಕೊಂಡಿದೆ. ಇದೀಗ ಸಿನಿಮಾ ಗೆದ್ದ ಖುಷಿಯಲ್ಲಿ ಚಿತ್ರತಂಡ ಕಲಾವಿದರಿಗೆ ಉಡುಗೊರೆ ಕೊಟ್ಟು ಧನ್ಯವಾದವನ್ನ ಹೇಳಿದೆ.
ಕನ್ನಡದ ಖ್ಯಾತ ಖಳನಟ ಕೀರ್ತಿರಾಜ್ ಪುತ್ರ ಧರ್ಮ ಕೀರ್ತಿರಾಜ್ ಮತ್ತು ನಟಿ ಕೃಷಿ ತಾಪಂಡ ನಡುವೆ ಪ್ರೀತಿಯಾಗಿದೆ. ಅದು ಸಹ ಜಾಸ್ತಿ ಪ್ರೀತಿಯಾಗಿದೆ ಎಂಬ ಮಾತು ಸ್ಯಾಂಡಲ್ವುಡ್ನಲ್ಲಿ ಈಗ ಕೇಳಿ ಬರ್ತಾ ಇದೆ. ಹೌದು, ಜಾಸ್ತಿ ಪ್ರೀತಿ ಸಿನಿಮಾದಲ್ಲಿ ಧರ್ಮ ಕೀರ್ತಿರಾಜ್ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಕೃಷಿ ತಾಪಂಡ ಅವರು ಜೋಡಿಯಾಗಿ ನಟಿಸಿದ್ದಾರೆ. ಈ ಸಿನಿಮಾ ಪೂರ್ಣಶ್ರೀ ಎಂಟರ್ಪ್ರೈಸಸ್ ಮೂಲಕ ನಿರ್ಮಾಣ ಆಗಿದೆ. ಇತ್ತೀಚೆಗೆ ಈ ಸಿನಿಮಾದ ಟ್ರೇಲರ್ ಮತ್ತು ಹಾಡು ಬಿಡುಗಡೆ ಮಾಡಲಾಯಿತು. ಮಿಡಿದ ಹೃದಯಗಳ ಮೌನರಾಗ ಎಂಬ ಟ್ಯಾಗ್ ಲೈನ್ ಈ ಸಿನಿಮಾಗಿದೆ. ರಿಯಲ್ ಎಸ್ಟೇಟ್ ಉದ್ಯಮಿ ಶಿವರಾಮ್ ಕೊಡತಿ ಅವರು ಜಾಸ್ತಿ ಪ್ರೀತಿ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಕೃಷ್ಣಪ್ಪ ಅವರು ಸಹ ನಿರ್ಮಾಪಕರಾಗಿದ್ದು, ಅರುಣ್ ಮಾನವ್ ಅವರು ಕತೆ, ಸಂಭಾಷಣೆ, ಚಿತ್ರಕತೆ, ಸಾಹಿತ್ಯ ಬರೆಯುವುದರ ಜೊತೆಗೆ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಚಿತ್ರತಂಡದವರು ಮಾತನಾಡಿದರು. ಜೈಂಕಾರ್ ಮ್ಯೂಸಿಕ್ ಮೂಲಕ ಹಾಡು ಬಿಡುಗಡೆ ಆಗಿದ್ದು, ಈ ಸಿನಿಮಾದ ಕತೆ ಹುಟ್ಟಲು ಒಂದು ಫೇಸ್ಬುಕ್ ಪೇಜ್ ಕಾರಣ ಎನ್ನುವ ಮೂಲಕ ನಿರ್ದೇಶಕ ಅರುಣ್ ಮಾನವ್ ಅವರು ಕೌತುಕ ಮೂಡಿಸಿದ್ದಾರೆ. ಫೇಸ್ಬುಕ್ ನೋಡುವಾಗ ಒಬ್ಬ ಹುಡುಗಿಯ ಫೋಟೋ ನೋಡಿ ಅಯ್ಯೋ ಅನಿಸಿತು. ಆ ಎಳೆಯನ್ನ ಇಟ್ಟುಕೊಂಡು ಕಾಲ್ಪನಿಕವಾಗಿ ಕತೆ ಬರಲಿದೆ. ಎಲ್ಲಿಯೂ ನೋಡಿರದ ಪ್ರೀತಿಯನ್ನ ಈ ಸಿನಿಮಾದಲ್ಲಿ ನೋಡಬಹುದು. ಇದು ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಡಿಫ್ರೆಂಟ್ ನಿರೂಪಣೆ ಈ ಸಿನಿಮಾದಲ್ಲಿದೆ. ಆದಷ್ಟು ಬೇಗ ಬಿಡುಗಡೆ ಮಾಡ್ತೇವೆ ಎಂದು ನಿರ್ದೇಶಕರು ಮಾಹಿತಿ ನೀಡಿದರು. ಸ್ಯಾಂಡಲ್ವುಡ್ ನಟ ಆದಿತ್ಯ ಅಭಿನಯದ ಕಾಂಗೂರು ಸಿನಿಮಾ ಇಂದು ತೆರೆಗೆ ಅಪ್ಪಳಿಸಿದೆ. ಆದಿತ್ಯ ಮಾಧ್ಯಮದವರೊಂದಿಗೆ ಚಿತ್ರದ ಕುರಿತು ಚರ್ಚಿಸುವ ಮುನ್ನ ಕನ್ನಡ ಚಿತ್ರರಂಗದ ಉಳಿವಿಗಾಗಿ ಪ್ರೇಕ್ಷಕರಿಗೆ ಕರೆ ನೀಡಿದರು. ಕನ್ನಡ ಚಿತ್ರರಂಗ ಮುಚ್ಚುವ ಹಂತಕ್ಕೆ ಬರಲ್ಲ ಎಂದು ಭಾವಿಸುತ್ತೇನೆ. ಥಿಯೇಟರ್ಗಳಲ್ಲಿ ಕನ್ನಡ ಚಿತ್ರಗಳನ್ನ ನೋಡುವ ಮೂಲಕ ಅದನ್ನ ಉಳಿಸುವುದು ಪ್ರೇಕ್ಷಕರಿಗೆ ಬಿಟ್ಟಿದ್ದು. ಇದರಿಂದ ಹೆಚ್ಚಿನ ಸಿನಿಮಾ ನಿರ್ಮಾಣಕ್ಕೆ ಪ್ರೋತ್ಸಾಹ ಸಿಗಲಿದೆ ಎಂದು ಹೇಳಿದರು. ಹಾಗೆ ಡಿಜಿಟಲ್ನಿಂದ ಉಂಟಾದ ಅಸಾಧಾರಣ ಸ್ಪರ್ಧೆಯನ್ನ ಒತ್ತಿ ಹೇಳಿದ ಆದಿತ್ಯ, ಇದನ್ನ ಥಿಯೇಟ್ರಿಕಲ್ ಸಿನಿಮಾದ ದೊಡ್ಡ ಪ್ರತಿಸ್ಪರ್ಧಿ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪ್ರೇಕ್ಷಕರ ಇಚ್ಛೆಯಂತೆ ಮನರಂಜನೆಯು ಬೆಳೆಯುತ್ತಿದೆ. ಈ ಪ್ರವೃತ್ತಿ ಬದಲಾಯಿಸಲು ನಿಯಮಗಳು ಪ್ರಮುಖ ಅಂಕುಶವಾಗಬಹುದು ಎಂದರು. ಇನ್ನು ರಂಗಭೂಮಿ ಅನುಭವ ಸಂರಕ್ಷಣೆಯ ಪಾತ್ರವನ್ನ ಒತ್ತಿ ಹೇಳಿದ ಅವರು, ಚಿತ್ರಮಂದಿರಗಳಲ್ಲಿ ಚಿತ್ರ ಪ್ರದರ್ಶನ ನಂತರ OTT ಬಿಡುಗಡೆ ಹೊರತಾಗಿಯೂ ದೊಡ್ಡ ಪರದೆಯ ಮೇಲೆ ಚಿತ್ರ ನೋಡುವ ಥ್ರಿಲ್ ಅನ್ನ ಯಾವುದಕ್ಕೂ ಹೋಲಿಸುವುದಕ್ಕೆ ಆಗಲ್ಲ ಎಂದರು. ಡೆಡ್ಲಿ ಸೋಮ ಮತ್ತು ಎದೆಗಾರಿಕೆಯಂತಹ ಚಿತ್ರಗಳ ಮೂಲಕ ತ್ರಿವೇಣಿ ಟಾಕೀಸ್ನಲ್ಲಿನ ತಮ್ಮ ಹಿಂದಿನ ಯಶಸ್ಸನ್ನ ಈ ಹೊತ್ತಿನಲ್ಲಿ ನೆನಪಿಸಿಕೊಂಡ್ರು ಆದಿತ್ಯ. ಇನ್ನು ಕಾಂಗೂರು ಟ್ರೆಂಡ್ ಅನ್ನ ಮುಂದುವರಿಸಲಿದೆ ಎಂಬ ಆಶಾಭಾವನೆಯನ್ನ ಅವರು ಹೊಂದಿದ್ದಾರೆ. ಪೊಲೀಸ್ ಪಾತ್ರದಲ್ಲಿ ಎಂದಿಗೂ ದಣಿಯದ ನಟ ಕಾಂಗೂರುನೊಂದಿಗೆ ಮೊದಲ ಬಾರಿಗೆ ಫ್ಯಾಮಿಲಿ ಮ್ಯಾನ್ ಆಗಿ ಹೆಜ್ಜೆ ಇಟ್ಟಿದ್ದಾರೆ. ಪೊಲೀಸ್ ಆಗಿರುವುದು ಸರಿ ಎನಿಸುತ್ತದೆ, ದರೋಡೆಕೋರರಾಗುವುದಕ್ಕಿಂತ ಇದು ಉತ್ತಮವಾಗಿದೆ ಎಂದು ಅವರು ವ್ಯಂಗ್ಯವನ್ನ ಮಾತನಾಡಿದ್ದಾರೆ. ಇನ್ನು ಪ್ರೇಕ್ಷಕರು ಅಂತಹ ಪಾತ್ರಗಳನ್ನ ಇಷ್ಟಪಡ್ತಾರೆ. ಅವರು ನನ್ನನ್ನ ಸಮವಸ್ತ್ರದಲ್ಲಿ ನೋಡಲು ಬಯಸಿದರೆ ಹಾಗೆ ಇರಲಿ, ಅವರು ನನ್ನನ್ನ ದರೋಡೆಕೋರನಂತೆ ನೋಡಲು ಬಯಸಿದರೆ ಅದೇ ಪಾತ್ರದಲ್ಲಿ ಅಭಿನಯಿಸಲು ನಾನು ಸಿದ್ಧನಿದ್ದೇನೆ ಎಂದರು. ಇನ್ನು ಈ ಸಿನಿಮಾದಲ್ಲಿ ತಾಯಿ ಮತ್ತು ಮಗುವಿನ ನಡುವಿನ ಸಂಕೀರ್ಣವಾದ ಬಾಂಧವ್ಯವನ್ನ ಅನ್ವೇಷಿಸುವ ಥ್ರಿಲ್ಲಿಂಗ್ ಸಿನಿಮಾ ಇದಾಗಿದೆ. ಕಾಂಗೂರು ಕೇವಲ ಥ್ರಿಲ್ಲಿಂಗ್ ಸಿನಿಮಾ ಅಲ್ಲದೆ ಹೆಚ್ಚಿನ ಅನುಭವವನ್ನ ಒದಗಿಸುತ್ತದೆ. ಥ್ರಿಲ್ಲರ್ ಹೊರತಾಗಿಯೂ ಆಳವಾದ ಭಾವನಾತ್ಮಕ ಚಿತ್ರ ಇದಾಗಿದೆ. ಕೊನೆಯ 25 ನಿಮಿಷಗಳು ಯಾರು ನಿರೀಕ್ಷಿಸಿದ ಭಾವನೆಗಳ ಏರಿಳಿತವಾಗಿದೆ ಈ ಸಿನಿಮಾ ಎಂದರು. ಇದು ಚಿತ್ರದ ಪ್ರಮುಖ ಹೈಲೈಟ್ ಆಗಿದ್ದು, ನಿರ್ದೇಶಕರು ಕೌಶಲ್ಯಭರಿತವಾಗಿ ಕಥೆಯನ್ನ ಹೆಣೆದಿದ್ದಾರೆ ಎಂದು ತಿಳಿಸಿದ್ದಾರೆ.
ಇದಾಗಿತ್ತು ಈ ದಿನದ ಸಿನಿ ಜಗತ್ತಿನ ಸಿನಿಮಾ ಸುದ್ದಿಗಳು. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೂ ನೋಡ್ತಾ ಇರಿ Kannada Medium 24x7.